ಇವ್ರದ್ದು ಈಗ ಓದೋದು ನಡ್ದದ ನೋಡ್ರಿ, ಕ್ವಶನ್ ಆನ್ಸರ್ ನಡ್ದದ ಅಂತ. ಎಲ್ಲರಿಗೆ ಅನ್ನಿಸ್ತದೆ ದಿಲ್ಲಿ ಹರ ಭಾಳ ಮಜಾ ಮಾಡ್ಕೊಂಡು ಲೈಫ್ನಾಗ ಭಾಳ ಎಂಜಾಯ್ ಅದ ಅಂತ ಅನ್ನಿಸ್ತದ. ಬಟ್ ಹಂಗೆ ಏನೇ ಇಲ್ಲ ರೀ. ನನಗೆ ಆರಾಮ್ ತಪ್ಪ, ಚಿಕ್ಕಿಗೆ ಆರಾಮ್ ತಪ್ಪ, ಸಂತೋಷ ಆರಾಮ್ ತಪ್ಪತಿ, ಮಿಕ್ಕುಗೆ ಆರಾಮ್ ತಪ್ಪಲತ್ತದ, ಇಡೀ ಫ್ಯಾಮ್ಲಿಗೆ ಆರಾಮ್ ತಪ್ಪದ. ಊರಾಗ ಮತ್ತು ನಮ್ಮ ಅತ್ತೆರಿಗೂ ಆರಾಮ್ ತಪ್ಪ ಬಿಟ್ಟದ.
ಹರಿನಗರ.
ನೋಡ್ರಿ ಹೆಂಗೆ ಕಾಸ್ಕೊಲತ್ತಾರ ಎಲ್ಲರೂ ಈಗ, ಅಷ್ಟು ಫಾಗ್ ಆಗ್ಯದ ನೋಡ್ರಿ. ಪಾಪ ಇವ್ರ ಕೈಗೆ ನೋಡ್ರಿ ಎಷ್ಟು ಇದು ಆಗ್ಯದ ಪಾಪ. ನೋಡಿದ್ರೆ ಮಕ್ಕಳು ಅಂಜಿಕೆ. ನೋಡ್ರಿ ಈಗ ಲೈನಿಗೆ ನಿಂತೀವಿ ನೋಡ್ರಿ ಇಲ್ಲಿ ನಾವೆಲ್ಲರೂ. ಎಲ್ಲರೂ ಇನ್ನ ಎಷ್ಟು ಜನ ನಿಂತಾರ. ನಾವು ಫುಲ್ ಅಲ್ಲಿ ಗೇಟ್ ಬಲ್ಲಿ ಇದ್ದಿದ್ವಿ ರೀ. ಆ ಗೇಟ್ ಬಲ್ಲಿ ನಿಂತು ನಾವು ಈಗ ಇಲ್ಲಿ ಬಂದೀವಿ ನೋಡ್ರಿ ಈಗ ನಾವು.
ಫ್ರೆಂಡ್ಸ್, ಈಗ ಮಮ್ಮಿ ಎಣ್ಣೆ ಪ್ಯಾಕೆಟ್ ತೊಲಕ್ ಹೋಗೋಣ ನೋಡ್ರಿ.
खांसी जुकाम तो नहीं है? खांसी जुकाम भी है।
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ.
ಬರ್ರಿ ಚಾ ಕುಡಿಯಮ್ರಿ ಎಲ್ಲರೂ. ಫ್ರೆಂಡ್ಸ್, ಸಂತೋಷ್ ಅವ್ರಿಗೆ ಈಗ ಇಂಜೆಕ್ಷನ್ ಹಚ್ಚಲಕತ್ತಾರ್ರಿ. ಹೆಂಗೆ ಕೂತಾರ ನೋಡ್ರಿ. ಪೇಷಂಟ್ ಪೇಷಂಟ್ कैसा लग रहा है?
लेट जाओ।
ಎಲ್ಲರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh Kutumba vlogs. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೆಸಿ ನೋಡಮ್ರಿ. ಏನು ಹೇಳಿರಿ, ನಿನ್ನಿನ ದಿನ ಮಾತ್ರ ಭಾಳ ಹೆಕ್ಟಿಕ್ ಹೋಯ್ತು. ರಾತ್ರಿ ಮಾತ್ರ ಸಿಕ್ಕಾಪಟ್ಟೆನೇ ಪ್ರಾಬ್ಲಮ್ ಐತೆ ನೋಡ್ರಿ. ರಾತ್ರಿ ನಮ್ಮ ನಮ್ಮ ಸಣ್ಣತ್ತಿ ಮಾಮ ಬಲ್ಲಿ ಹೋಗಿದ್ವಿ. ಹನ್ನೊಂದುವರೆ ಹನ್ನೆರಡಕ್ಕೆ ಹಂಗೆ ಹೋದರು. ಮೂರು ಮೂರುವರೆಗೆ ನಾವು ಮನೆಗೆ ಬಂದುಬಿಟ್ಟಿದ್ವಿ ನೋಡ್ರಿ. ರಾತ್ರಿ ಮಕ್ಕಳು ಲೇಟ್ ಆಗ್ಬಿಟ್ಟಿತ್ತು. ಸ್ವಲ್ಪ ಪರ್ಸ್ನಲ್ ಇಶ್ಯೂಗಳು ಭಾಳಷ್ಟು ನಡೆದಿರು. ಸೊ ಲೈಫ್ನಾಗ ಅವೆಲ್ಲ ಸಾರ್ಟ್ ಔಟ್ ಮಾಡಕ್ಕೆ ಹೋಗಿದ್ವಿ. ರಾತ್ರಿ ಮೂರು ಮೂರುವರೆ ಐತೆ ಮಕ್ಕೋಬೇಕಂತಂದ್ರೆ. ನನಗಂತೂ ನಾನಂತೂ ನಾಲ್ಕಕ್ಕೆ ಮಕ್ಕಳು ವಿಡಿಯೋ ಎಲ್ಲ ಎಡಿಟ್ ಅದು ಎಲ್ಲ ಮಾಡಿಸಿನ. ನನಗಂತೂ ನಾಲ್ಕಾಗಿತ್ತು ಮಕ್ಕೋಬೇಕಂತಂದು. ಬಟ್ಟೆ ನೋಡ್ರಿ, ಎರಡು ದಿನ ವಾಷಿಂಗ್ ಮಷಿನ್ದಾಗೆ ಬಿದ್ದು ನೀನು ಹಿಂಡ್ಬೇಕಂದ್ರೆ ನಿನ್ ಭೀ ಚಂತನ ಎರಡು ಮೂರು ದಿನ ಐತ್ರಿ ಜಳ ಜಳನೇ ನಡ್ದದ ನೋಡಿ, ಡೈರೆಕ್ಟಾಗಿ ಹೇಳ್ಬೇಕಂದ್ರೆ ನೋಡ್ರಿ. ಸೊ ಹಂಗಂತ ಏನೂ ಮಾಡೋದೇ ಆಗಿದ್ದಿಲ್ಲ ನನಗೆ. ಸೊ ಇನ್ನ ಈಗ ಅರ್ಧ ವಾಷಿಂಗ್ ಮಿಷಿನ್ ಬಟ್ಟೆ ಅವು ಹಿಂಡ್ಲತ್ತೀನಿ. ಈಗ ಕಿವಿ ಸಿಗ ಈಗ ಹಿಂಡಿ ಹಿಂಡಿ ಕಿಲಿ ಇಡ್ಲತ್ತೀನಿ ನೋಡ್ಬೇಕು ಕಿಲಿಗ. ಮತ್ತಲ್ಲಾಗ ಅಲ್ಲಿ ಬಾತ್ರೂಮ್ನೊಳಗೆ ಅಲ್ಲಿಗೆ ಅಷ್ಟು ಹಿಂಡಿ ನೋಡಿ ಅವಿಸಿ ಹಿಂಡೀನಿ ರೀ. ಸೊ ಈಗ ಮಿಕ್ಕಣಿ ಎದ್ದಂದ್ರೆ ಮುಂಜಾನೆ ಎದ್ದಿದ್ದ ನೀರು ತುಂಬ್ದ, ನೀರು ತುಂಬ್ಕೆಸಿ ಅಂದ್ರೆ ಸೀದಾ ಮಕ್ಕೊಂಡ್ಬಿಟ್ರಿನ. ಈಗ ಟೈಮ್ ಅಲ್ಲತ್ತದ, ಈಗ ಹತ್ತು ಅಲ್ಲತ್ತದ. ಅವಾಗೆ ಎದ್ದಿ ನೋಡ್ರಿ, ಒಂದು ಒಂಬತ್ತುವರೆಗೆ ಎದ್ದೀನಿ. ಅವಾಗ ನೋಡಿದ್ರೆ ಬರೀ ಬಟ್ಟೆನೇ ಹಿಂಡ್ಲತ್ತೀನಿ ನೋಡ್ರಿ, ಮತ್ತೆ ಏನೂ ಮಾಡಲಾಗಿನಿ ನೋಡ್ರಿ. ನಾ ಬಡ ಬಡ ಈಗ ಬಟ್ಟೆ ಹಿಂಡ್ಕೆಸಿ ಏನೇನು ಮಾಡ್ತೀನಿ ರೀ, ಇವ್ರಿಗೆಲ್ಲರಿಗೆ ಎಬ್ಬಸ್ ಚಾ ಕುಡಿಸಿ, ಕಸ ಗುಡಿಸಿ, ಮನೆ ಒರೆಸಿ, ಎಲ್ಲರಿಗೆ ಸ್ನಾನ ಮಾಡಿಸ್ತೀನಿ ರೀ. ಎಲ್ಲರೂ ಸ್ನಾನ ಮಾಡಮ್ಮ ಏನು ಮಮ್ಮ?
ಹಾಂ.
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 ಮಿಕ್ಕುಗಾರ ಫುಲ್ ತಲಿಬ್ಯಾನಿ ಅಲ್ಲತ್ತದ ಮಮ್ಮಿ ಎಲ್ಲತನ. ಎಕಡೋ ಒಂದು ಕಡೆ ಹೋಗೋದದ ರೀ, ಹೋಗ್ತೀವೋ ಬಿಡ್ತೀವೋ ಏನು ಮಾಡ್ತೀವೋ ಗೊತ್ತಿಲ್ಲ ನೋಡ್ರಿ. ಸಂತೋಷರೇ ಹೋಗಮಂದನ. ಲೈಫ್ನಾಗ ಪ್ರಾಬ್ಲಮ್ ಅಂತೂ ಅಂಬಿಕಾ ನಡೀತಾನೆ ಇರ್ತಾವ. ಪ್ರಾಬ್ಲಮ್ ಅಂತೂ ಖತಮ್ ಅಲ್ಲಾರ ಮಾಡ್ತಾವ. ಬಟ್ ಹೋಗ್ಬರಾಮಿ ಅಂತಲ್ಲತ್ತ ಸಂತೋಷ. ನೋಡಮ್ ಏನೇನಾತದ. ಫಸ್ಟ್ ಮನೆಗಿಂದೆಲ್ಲ ಕೆಲಸ ಮುಗಿಸ್ಕೋತೀನಿ. ಅದ ನೋಡ್ರಿ, ನಾ ಏನು ಮಾಡಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಗೊತ್ತೀರಿ? ನಾವು ಜಾಸ್ತಿ ಯಾರಿಗೆ ನಂಬ್ತೀವಿ ನೋಡ್ರಿ, ಅವರೇ ನಮ್ಮ ನಂಬಿಕೆ ದ್ರೋಹ ಮಾಡ್ತಾರೆ ನೋಡ್ರಿ. ಇದು ಮಾತ್ರ ಖರೆ ಖರೆ ಅದ ನೋಡ್ರಿ, ಖರೆ.
ಬಾ ಕಳ್ಕಳಿ ನಿಂತ ಹೇಳತ್ತೀನಿ ನೋಡ್ರಿ ಇದು ಮಾತು ಬೆಳಗ್ಗೆ ಟೈಮ್ನಾಗ. ನೋಡ್ರಿ ಫ್ರೆಂಡ್ಸ್, ಈಗ ಚಾ ಮಾಡಿಕ್ಕಿಟ್ಟಿನಿ. ಚಿಕ್ಕ ಹೋಕೇಸಂದ್ರೆ ಹಾಲ ಮತ್ತಂದ್ರೆ ಇಲ್ಲಿ ರಸ್ ತೊಗೊಂಬಂದ ನೋಡ್ರಿ. ಈಗ ಹಾಕಿಟ್ಟಿನಿ ಎಲ್ಲ ಪ್ಲೇಟ್ನಾಗ. ನಾ ಏನು ಮಾಡ್ತೀನಿ ಈಗ ಬಡ ಬಡ ಬಟ್ಟೆ ಒಣಗಿಸ್ಕೋತೀನಿ. ಇಷ್ಟೊತ್ತು ನಂಗೆ ಬಟ್ಟೆನೇ ಹಿಂಡದಾಗ್ಯದ್ರಿ. ಬಟ್ಟೆ ಏಸಿದ್ದೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ ಅಂದ್ರೆ. ಈಗ ಇವು ಮೂರು ಬಗೆಟ್ ತುಂಬ ಹರ್ಲಿತ್ತಾವ, ಮತ್ತು ಇಲ್ಲೊಂದು ಬಗೆಟ್ ಅದ ನೋಡಿ, ನಾಲ್ಕು ಬಗೆಟ್ ಬಟ್ಟೆ ಒಗ್ದೀನಿ ನೋಡ್ರಿ ನಾ ಫ್ರೆಂಡ್ಸ್. ಈಗ ಬಡ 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 ಈಗ ಇದ್ರೆ ಒಣಗಿಸ್ಕೊಂಡೀನಿ ರೀ. ಇದು ಹಾಕ್ತೀನಿ, ಆಮ್ಯಾಗ ಇದು ಹಾಕ್ತೀನಿ, ಆಮ್ಯಾಗ ಇದು ಹಾಕ್ತೀನಿ. ಈಗ ಮೂರು ಟ್ರಿಪ್ ಒಣಗಿಸ್ಬೇಕು ರೀ. ಈಗ ಜಲ್ ಜಲ್ದಿ ಒಣಗಿಸ್ತೀನಿ. ಅದು ಒಣಗತನ ನಾನು ಏನು ಮಾಡ್ತೀನಿ ರೀ, ಮನೆ ಇಟ್ಟು ಸ್ವಚ್ಛ ಮಾಡ್ಕೊತೀನಿ, ಕಸ ಗುಡ್ಸಿ ಮನೆ ಒರೆಸ್ಕೊಂಡ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಈಗ ಚಿಕ್ಕು ಮಿಕ್ಕುನು ಇಬ್ರು ಎದ್ದಾರ, ಹಾಸಿಗೆದು ಮಡ್ಚಿಟ್ರ.
दादी ने बोला तो मैं बहुत मारता तुझे।
ಈಗ ಚಿಕ್ಕು ಈಗ ಕಿಲ್ ಕೇಳ ನನ್ನ ಮಾತಾ.
हाँ जिस दिन जिसको बोलना बोले
ಚಿಕ್ಕಿ ಮಿಕ್ಕು ಈಗ ನಾ ಏನು ಹೇಳ್ತೀನಿ ಕೇಳಿಸ್ತದ? ಬಡ ಬಡ ಎಲ್ಲ ಮಡ್ಚಿಟ್ರಿ, ಇದು ಝಾಡಸ್ಕೊರಿ. ಪಪ್ಪಗಲ್ ಮ್ಯಾಗ ಮಕ್ಕೊರಮ್ಮ, ಅವ್ನಿಗೆ ಯಾಕೋ ತಲೆ ಶಿಡ್ಲಿತದ ತಲ್ಲತನ, ಯಾಕಂದ್ರೆ ಅವ ಭಾಳ ಟೆನ್ಷನ್ದಾಗ ಇದ್ದೀನಿ ರೀ ರಾತ್ರಿ.
तो जाकर नहीं मुझे ठीक करो सुई घुसाने।
ಎಲ್ಲ ಮಾಡಿಸ್ಬೇಕಪ್ಪ. ಈಗ ಫಸ್ಟ್ ಏನ್ ಮಾಡಮ್ ಅಂದ್ರೆ ಎಲ್ಲ ತೆಗೆದಿಡ್ರಿ, ಚಾ ಕುಡಮ್. ಚಾ ಕುಡ್ದಾಗ ನಾ ಕಸ ಗುಡಿಸಿ ಮನಿ ಒರೆಸ್ತೀನಿ. ನೀವು ಮೂರು ಮಂದಿ ಹೋಗಿ ಬಟ್ಟೆ ಹಾಕ್ಬೇಡ್ರಿ. ನಾನು ಅನ್ಕತನ ನೀರು ಗರಂ ಮಾಡಿರ್ತೀನಿ. ಬಡ ಬಡ ಸ್ನಾನ ಅದು ಮಾಡ್ಕೊಮಿ.
अच्छा वो ಮೂರು ಬಕೆಟ್ ಮೂರು ಮಂದಿ
ಹ್ಞೂ ಹ್ಞೂ ಆಸ್ ಬಕೆಟ್ ಅವ ನೋಡು. ತೊ ಈಗ ಬಡ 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 ಕೆಲಸ ಮಾಡಮ್ರಿ. ಈಗ ಹೋಗಿ ನೀ ಇಂಜೆಕ್ಷನ್ ಹಚ್ಕೊಂಬರ್ಬೇಕು. ನಾ ಅಡ್ಗೆನೂ ಮಾಡ್ತೀನಿ ಎಲ್ಲ. ನೀವು ಸ್ನಾನ ಮಾಡ್ತಾನೆ ನಾನು ಅಡುಗೆ ಮಾಡ್ಕೊಂಡ್ಬಿಡ್ತೀನಿ ಬಡ ಬಡ. ಹಾಂ ಆಯ್ತು.
और हाय
जैसे कि ನಮ್ಮ ಮಮ್ಮಿಗೆ ಚಾ ಹಾಕ್ಲತ್ತಾಳ.
ಹ್ಞೂ ಈಗ ನಾಲ್ಕು ಜನ ಸಲುವಾಗಿ ಈಗ ಚಾ ಹಾಕ್ಲತ್ತೀನಿ ರೀ. ಬಟ್ಟೆ ಒಣಗ್ಲತ್ತ ಸೆಕೆಂಡ್ ಟ್ರಿಪ್ ಹಾಕೀನಿ, ಇನ್ನೊಂದು ಟ್ರಿಪ್ ಹಾಕೇಸಿನ ಹೋಗಿ ಈಗ ಬಡ ಬಡಗೆ ಚಾ ಕುಡಿತೀವಿ ರೀ. ಆಮ್ಯಾಗ ಇಷ್ಟು ಬಟ್ಟೆ ಗಿಟ್ಟೆ ಒಣಗಿಸಿ ಮಾಡಿ ಇವ್ರ ಮನೆಯೆಲ್ಲ ಸ್ವಚ್ಛ ಮಾಡ್ಕೋಬೇಕು. ಎಲ್ಲರಿಗೆ ಆರಾಮ್ ತಪ್ಪದೆ, ಎಲ್ಲರೂ ಬಡ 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 ಸ್ನಾನ ಮಾಡ್ತೀವಿ ರೀ ಫ್ರೆಂಡ್ಸಿಗೆ. ನೋಡ್ರಿ ಅವ ಮಕ್ಕೊಂಡು ಹ್ಯಾಂಗೆ ಕೂತ ನೋಡ್ರಿ. ರಾತ್ರಿ ಗಾಳ್ಯಾಗ ಹೋಗ್ಬೇಡ ಅಂತಂದ್ರೆ ಬೆಳಗ್ಗೆ ಹೋಗಂದ್ರು ಕೇಳಿಲ್ಲ. ಆಟೋದಾಗ ಹೋಗಿದ್ವಿ, ತಲೆ ದಿನ್ನಲ್ಲತ್ತದ ಅಂತಂದು.
ಇವ ಇವ ಚಂದ ಇರ್ತಾನೆ ಇವ ಇವ.
ಹಾ ಇವಂದು ತಲೆ ದಿನ್ನಲ್ಲತ್ತದ, ಅವಂದು ತಲೆ ದಿನ್ನಲ್ಲತ್ತದ ಅಂದ್ರೆ ಎಲ್ಲನೇ ದಿನ್ ದಿನ್ನಲ್ಲಕತ್ತದ.
ಎಸ್
ಈಗ ಇವ ಒಂದ್ ಜರ ಸರಿಯಾಗನ ದೇವ್ರ ದೇನಿನ್ ಸಾಕು. ಬಡ ಬಡ ಈಗ ಚಾ ಕುಡೀರಿ, ಬಹಳಷ್ಟು ಕೆಲಸ ಅವ. ಚಾ ಕುಡೀರಿ, ಬಟ್ಟಿ ಹಾಕ್ಬರ್ರಿ, ನಾ ನೀರಿಗೆ ಇಡ್ತೀನಿ.
ಎಲ್ಲ ಮನೆ ಬೋಜ್ ನನ್ನ ಮ್ಯಾಗ ಅದ.
ಹೌದು
ಸಾಕದ.
ಬಾಪ್ರೆ ಬಾಪ್, ಬರ್ರಿ ಚಾ ಕುಡಿಯಮ್ರಿ ಈಗ.
मम्मी बड़ा होके फिर ऐसे कितनी जिम्मेदारी होगी घर की।
तेरी भी होगी, चिंता मत कर।
ಬ್ಯಾಡಪ್ಪ, ನೀವು ಯಾರ್ದು ಜಿಮ್ಮೆದಾರಿ ತಗೋಬೇಡ್ರಪ್ಪ. ನೀವು ಚಲೋ ಓದಿ ಬರ್ದಿ ಒಳ್ಳೆ ವ್ಯಕ್ತಿ ಯಾರಿ. ನಮ್ಗೆ ನಿಮ್ದು ಏನೂ ಬೇಕಾಗಿಲ್ಲ, ನಿಮ್ದು ಏನೂ ನಮಗೆ ಅಡಾಸ್ ನಿಂತಿಲ್ಲ. ನಮ್ಮದ್ ನಾವು ದುಡ್ಕೊಂಡು ನಮ್ಮದ್ ನಾವು ತಿಂತೀವಿ. ಇಲ್ಲೋ ಶ್ರೀ? ಹಾಂ ಹ್ಞೂ
कौन देगा आपको वो काम? काम कौन देगा?
ಇಬ್ರು ಕಲ್ತು ಎಲ್ಲರೂ ಹೋಗಿ ಹೋಟೆಲ್ದಾಗ ಮುಸ್ರಿ ಭಾಂಡೆ ಮಾಡ್ತೀವಿ. ಆದ್ರೆ ನಿಮ್ಮ ಬಳಿ ರೊಕ್ಕ ನೀವು ಚಿಂತೆ ಮಾಡಬೇಡ್ರಿ.
पूरा खरीद लूंगा होटल, फालतू नहीं इनसे।
ಇಬ್ರು ಹೋಟೆಲ್ ಖರೀದಿ ಮಾಡ್ಬಿಡ್ತಾನೆ. ನೀನು ಹೇಳ್ತಾನ ನನಗ ಒಂದಿನ ನೋಡ್ ಮಮ್ಮಿ, ಇಂಥದ್ ಇದು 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 ಪೂರಾ ದುಕಾನ್ ಖರೀದಿ ಮಾಡ್ತೀನಿ ನೋಡ್ ಒಂದಿನ ಅಂತ ಅಲ್ಲಿ ನೀನ್ ಎಲ್ಲ ಬುರಾಡಿದಾಗ.
दुबई में जाके दुबई में मम्मी सीधे मैं दुबई जाके ना कम से कम एक लैम्बोर्गिनी, एक पोर्शा और एक बुगाटी।
ಬ್ಯಾಡಪ್ಪ ನೀ ದುಬೈ ಗಿಬೈ. ಹ್ಮ್ ಹ್ಮ್ ಏ ಶ್ರೀ
मैं चलाऊंगा तो वहीं पे, लेकिन छोड़ के मैं वहीं पे आ जाऊंगा क्योंकि यहाँ इंडिया पे तो ट्रांसफर करवा नहीं सकते।
कोई बात नहीं बेटा, तू चाय पी चाय पी. ನೋಡ್ರಿ ಅವ್ರ ಕನಸು ಎಂತವ ನೋಡ್ರಿ.
लैम्बोर्गिनी बुगाटी ले आऊंगा। हाँ बस लैम्बोर्गिनी ले आ सकते हैं।
ला सकते हैं।
ನೋಡಿ ಗಾಯ್ಸ್, ನಮ್ಮ ಮಮ್ಮಿಗೆ ಬೆಳಕಿಂದ ಬಟ್ಟೆ ಹೊಲಿತಾಳ. ಈಗ ಇಷ್ಟ ಆಗ್ಯಾವ ಬಟ್ಟೆ.
ಆಯ್ತು, ಇದು ಲಾಸ್ಟ್ ಫ್ರೆಂಡ್ಸ್.
ಆಯ್ತು, ಇದೊಂದು ಲಾಸ್ಟ್ ಟ್ರಿಪ್ ಹಾಕ್ಬಿಟ್ಟಲ್ರಿ, ಇಷ್ಟು ಬಟ್ಟೆ ಒಣಗಿ ಬಿಡ್ತಾವ ನೋಡ್ರಿ. ನಾವು ಒಂದು ನಾಲ್ಕು ದಿನ ಐತ್ರಿ ಬಟ್ಟೆನೇ ಒಗ್ದಿಲ್ರಿ ನಾ ಚಲೋ.
ನೋಡಿ guys, ಈಗ ನಮ್ಮ ಮಮ್ಮಿಗೆ ಬೇಡ ತೊಳೆದ್ರ.
ಹ್ಞೂ ಈಗ ನೋಡ್ರಿ, ಈಗ ಬಡ ಬಡ ಈಗ ಬಾಂಡೆ ತೊಳಿತೀನಿ. ಇನ್ನೊಂದು ಟ್ರಿಪ್ಪಿಗೆ ಬಟ್ಟೆ ಹಾಕೀನಿ ರೀ. ಅದು ಬಾಂಡೆ ತೊಳೆದಲ್ರಿ. ಒಯ್ದು ಕೇಸ್ ರಾತ್ರಿ ಎಲ್ಲ ಆ ಕಡೆ ಈ ಕಡೆ ಹೋಗ್ಬಿಟ್ಟೇವ್ರಿ. ಹಂಗಂತ ಕೇಸಿರ ಎಲ್ಲ ಅಲ್ಲಿದಲ್ಲಿ ಕುಂತೇವ್ರಿ. ಕೆಲಸ ಕಟ್ಟಿದ ಸಾಫ್ ಮಾಡ್ಕೊಂಡಿನಿ ಚಂದ, ಕಟ್ಟಿ ಸಾಫ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಚಾ ಮಾಡ್ಕೊಂಡಿನಿ. ಮತ್ತಂದ್ರ ಒಂದಿಷ್ಟು ತತ್ತಿನೂ ಕುದಿಸ್ಕೊಂಡ್ಬಿಟ್ಟಿನಿ ರೀ ಫ್ರೆಂಡ್ಸ್. ನಾ ಹಂಗೆ ಕೆಲಸ ಮಾಡ್ದೆ ಬಡ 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 ಈಗ ಬಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ ಜಲ್ದಿ ಜಲ್ದಿ.
ಫ್ರೆಂಡ್ಸ್, ಈ ಮಮ್ಮಿ ಕೊತ್ತಂಬರಿ ಸೋಸಾಳ, ಈಗ ಮೆಣಸಿನ್ಕಾಯಿ ಫಾಳಿ.
ಹ್ಞೂ ಬಟ್ಟೆ ಒಣಗ್ಲತ್ತಾವ್ರಿ. ಚಾ ಕುಡ್ದೇವ್ರಿ. ಇನ್ನೂ ಒಂದು ಟ್ರಿಪ್ ಉಳ್ದದ್ರಿ ಬಟ್ಟೆ. ಸೊ ಅದೊಂದು ಟ್ರಿಪ್ ಆಲ್ರಿ ಬಟ್ಟೆ. ಅದಕ್ಕೆ ನಾ ಏನಂದೆ, ಬಡ ಬಡ ಇದಿಷ್ಟೀಗ ಸೋಸ್ಕೊಂಡೇ ಬಿಡ್ತೀನಿ ರೀ. ಆಮ್ಯಾಗಿನ ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು. ಫಸ್ಟ್ ಬಟ್ಟೆ ಹಾಕಿ ಬರ್ತೀವಿ ಛತ್ತಿ ಮ್ಯಾಗ ಹೋಗಿ. ಬಟ್ಟೆ ಹಾಕಿ ಬಂದೆ ಇಲ್ಲ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡೇ ಹೋಗ್ತೀವಿ ರೀ ಮ್ಯಾಗ. ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಕುಂತು ಬರ್ತೀವಿ. ಸುಮ್ಮ ನೀರಿಟ್ಟೆ ಹೋಗಮ್ ನಿಮಗೆ ಒಂದು ಬಕೆಟ್ ತುಂಬ.
ಹ್ಞೂ.
ಇವ್ರು ತಕ್ಕೊಣ, ಇವ್ರ ಪಪ್ಪ ತುಳಸಿ, ಆಮ್ಯಾಗ ಅಡುಗೆ ಅದು ಮಾಡಿ ನಾನು ತಕ್ಕೊಂಡ್ಬಿಡ್ತೀನಿ. ನೋಡ್ರಿ, ಅಲ್ಲಿಗೆ ಮೂರು ಮಂದಿ ಸಾಬರ್ಗ ಬಟ್ಟಿ ಹಾಕ್ಲತ್ತಾರ ನೋಡ್ರಿ ಅಲ್ಲಿ ಛತ್ ಮ್ಯಾಗ. ಶ್ರೀ ಚಂದ ಅಡ ಅಡಲ್ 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 ಹಾಕೋ, ದೂರ ದೂರ ಹಾಕ್ರಿ ಸ್ವಲ್ಪ, ಜಲ್ದಿ ಒಣಗ್ತಾವ. ಜಲ್ದಿ ಜಲ್ದಿ ಹಾಕ್ರಿ. ಇಲ್ಲಿಗ ನಾ ಹಾಕ್ಲಕತ್ತೀನಿ ನೋಡ್ರಿ ಈಗ ಬಟ್ಟಿಗಳಿಗೆ. ನಾ ಈಗ ಜಲ್ದಿ ಜಲ್ದಿಗೆ ನಾ ಹಾಕ್ಲಕತ್ತೀನಿ ಇಷ್ಟು ಬಟ್ಟಿಗಳಿಗೆ. ಸಣ್ಣ ಪುಟ್ಟ ಬಟ್ಟಿನ ಇಲ್ಲಿ ತೊಗೊಂಡಿನಿ, ದೊಡ್ಡ ದೊಡ್ಡ ಬಟ್ಟಿ ಇಷ್ಟು ಈಗ ಅಲ್ಲಿ ಮ್ಯಾಗ ಕೊಟ್ಟು ಕಳ್ಸೀನಿ. ನಾನು ನೋಡ್ರಿ ಈಗ ಇಲ್ಲಿ ಇಷ್ಟು ಬಟ್ಟೆ ಹಾಕ್ಬಿಟ್ರಿ. ಇಲ್ಲಿ ನಿಂತ ಪೂರ ಇಲ್ಲಿ ನಿಂತ ಇಷ್ಟು ತುಂಬ ಹೋಗ್ಯಾವ ನೋಡ್ರಿ ಬಟ್ಟಿಗಳು. ಅವರು ಈಗ ಇಷ್ಟು ಬಟ್ಟೆ ಹಾಕ್ಯಾರ. ಮ್ಯಾಗ ಬಾಲತ್ತಾರ, ಒಂಜ ಮ್ಯಾಗ ಹೋಗ್ಬರ್ತೀನಿ ನೋಡ್ರಿ. ನಾ ಮ್ಯಾಗ ಹೋಗಮ್ ಛತ್ ಮ್ಯಾಗ ಅಂತಂದಿದ್ದ. ಬಟ್ಟೆ ಹಾಕಿಸ ಮೂರು ಮಂದಿ ತೆಳಗ ಹಾರ್ ಬಂದಾರ. ಯಾಕೆ ತೆಳಗ ಮೂರು ಮಂದಿ ತೆಳಗ?
नहीं
ಹಾ ಆಶ್ರೀ,
ಗಾಳಿ ಬಿಸಿಲತ್ತ ಮ್ಯಾಗ.
आप ऊपर ही नहीं आ रहे थे।
ಮತ್ತೆ ಅಲ್ಲಿ ತೆಳಗ್ ಬಟ್ಟೆ ಒಣಸ್ಲತ್ತಿದ್ ನಾನು, ಅಲ್ಲಿ ಆಟ ಆಡ್ಲತ್ತಿದ್ದೆ ಏನು?
ಗಾಳಿ ಬಿಸಿಲತ್ತ ತಣ್ಣಗ.
ತಣ್ಣ ಗಾಳಿ ಬಿಸ್ಲತ್ತದ ಅಲ್ಲಿ ಮ್ಯಾಗ, ತಣ್ಣ ಗಾಳಿ ಬಿಸ್ಲತ್ತದ ಅಂತ ತೆಳಗ್ ಬಂದ್ಬಿಟ್ರ ನೋಡ್ರಿ ಇವ್ರೆಲ್ಲರು. ಏನಿಮ್ಮ ಹಿಂಗ್ಯಾಕ್ ಮಾಡ್ತೀರಿ? ಬಟ್ಟೆ ಆಗ್ಯಾವ ಆಗ್ಯಾವ ಅಂತ ನಾ ತಿಕ್ಕೊಂಡಿನ್ರಿ, ಬಟ್ ಬಟ್ಟೆ ಆಗಿಲ್ರಿ. ನಾ ಮಿಕ್ಕುಲ್ ಸ್ಕೂಲ್ ಬಟ್ಟಿನೇ ನೆನ್ಪು ಹಾರ್ಬಿಟ್ಟಿನ್ರಿ ನಾ. ಒಂದು ಸ್ಕೂಲ್ ಬಟ್ಟೆ ಉಳ್ಕೊಂಬಿಟ್ಟವ್ರಿ. ಅವನು ಸಾಫ್ ಮಾಡ್ಬೇಕ್ರಿ ಈಗ ಬಡ ಬಡ ಬಡ. ನೋಡ್ರಿ ಈಗ ತತ್ತಿ ಕುದಿಸ್ಕೊಂಡಿದ್ದೆ ಒಂದಿಷ್ಟೀಗ ತತ್ತಿ ಸಾರು ಮಾಡಲ್ಲತ್ತನೋ ಸಂತೋಷ. ಹಂಗಂತ ಕೇಸ್ ಒಂದಿಷ್ಟೀಗ ತತ್ತಿ ಸಾರು ಮಾಡ್ಕೊಲತ್ತೀನಿ. ಮೊನ್ನೆ ಮಸಾಲೆ ಪಿಸಿದಲ್ಲಿ ಫ್ರಿಜ್ನಾಗ ಇಟ್ಬಿಟ್ಟಿದ್ರಿ. ಸೊ ಈಗ ಅದೇ ಮಸಾಲೆ ಅದ. ಮತ್ತಂದ್ರೆ ಇಲ್ಲಿ ರೈಸ್ ಅದ ನೋಡ್ರಿ. ಸಂತೋಷ್ ರೈಸ್ ಮಾಡಿದೆ, ಒಂದು ಸ್ವಲ್ಪ ಸ್ವಲ್ಪ ಉಂಡಿದ್ರು, ಹಾಗೆ ಅದು ಹಾಗೆ ಕುಂತದ. ಏನು ಮಾಡಿದೆ, ಒಂದಿಷ್ಟು ತತ್ತಿ ಸಾರು ಈಗ ರೈಸ್ ಆಗ್ತದ್ರಿ ಎಲ್ಲರಿಗೆ ಊಟಕ್ಕೆ. ಬಡ ಬಡ ಮಾಡ್ಕೊತೀನಿ ರೀ ಇದು ಬೇರೆ. ನೋಡ್ರಿ ಈಗ ಗುಲಾಬ್ ಜಾಮೂನು ಸ್ವಲ್ಪ ಶೇಂಗಾ ತೊಗೊಂಬಂದೇನಿ ರೀ ತಿಲ್ಲಕ. ನೀರು ಗರಮ್ ಆಗತ್ತ ನೋಡ್ರಿ, ಟೈಮ್ ಪಾಸ್ ಮಾಡಿಸ್ಬೇಕಲ್ರಿ ಹೆಂಗಾರಿ ಮಾಡಿ. ಒಂದಿಷ್ಟು ಗುಲಾಬ್ ಜಾಮೂನ್ ಶೇಂಗಾ ತಿನ್ನಲಕ. ಇವ ನೋಡ್ರಿ ಹೆಂಗೆ ಉಚ್ಕೊಂಡು ಉಚ್ಕೊಂಡು ಬೀಳಕತ್ತಾನ್ರಿ. ಇವ ನೋಡ್ರಿ ಹೆಂಗೆ ಕೂತಾನ್ರಿ. ಇವ ನೋಡ್ರಿ ಹೆಂಗೆ ಮಾಡಕತ್ತಾನ್ರಿ. ಛೆ ಛೆ, ಬರ್ಗ ತಿನ್ ತಿಂತೋರಿ.
ನೋಡ್ರಿ ಇವ್ರಿಗೆ ಹೊಳ ಮತ್ತೆ ಈಗ ನಾವು ದವಾಖಾನಿಗೆ ಹೋಲಕತ್ತೀವಿ ನೋಡ್ರಿ. ಮಿಕ್ಕಣ್ಣಗ್ನು ಜ ತೋರ್ಸ್ಕೊಂಬರದ, ಸಂತೋಷ ಇಂಜೆಕ್ಷನ್ ಹಚ್ಕೊಂಬರದ, ಇವನಿಗೆ ಹೊಟ್ಟಿ ತೋರ್ಸ್ಕೊಂಬರದ ಮಿಕ್ಕು ಒದ್ದಿದ್ದು.
ನನ್ ಹೊಟ್ಟಿ
ನಾ ಈಗ ಅವ್ರ ಮೂರು ಮಂದಿ ಕರ್ಕೊಂಡು ಹೋಲತ್ತೀನಿ ನೋಡ್ರಿ. ಹಾಲತ್ ನೋಡ್ರಿ, ನೀರ್ ಇಟ್ಟು ಬಂದೀನಿ ರೀ. ಸ್ನಾನಕ್ಕೆ ಹೋರೋ ಅಂದಾರ ಕೇಳಲಾಗ್ಯಾನ್ರಿ. ಆ ಮಿಕ್ಕಿನೂ ಕ ನಂಗೆ ತೋರಿಸ್ಕೊಲ್ಲವ, ಗೋಲಿ ತಗೊಳ್ಳಿ ನಡಿ ನೀ ನಡಿ ಮಾಡಕತ್ತಾನ, ತೊಗೊಂಡು ಹೋಲತ್ತೀನಿ ನೋಡ್ರಿ. ಬೆಕ್ ಬೆಕ್ ನೋಡ್ರಿ ಹೆಂಗೆ ಕೂತದ್ರಿ ಈಗ. ವಾ ಹೆಂಗೆ ಕೂತದ ನೋಡ್ರಿ. ಅದು ಒಂದು ಈಗ ಇದು ಒಂದು एकदम मस्त। जो है ना हल्का सा फीवर हो रहा है, वॉमिटिंग हो रहा है और सर में दर्द हो रहा है। इनको भी वॉमिटिंग वगैरह, फीवर, हाथ पैर में दर्द हो रहा है। और इसको जो है ना इसने पेट पे लात मार दिया था, इसके पेट में हो रहा है दर्द।
बता बेटा तू पहले
हम्म
पेट पे नहीं,
हाँ
क्या हो रहा था बता।
हाँ दिखा दे वहाँ।
फीवर है इसे।
फीवर है ना, अब दो बारी वॉमिटिंग भी हुआ है उसको। ए फैशन मत बैठ, सही से खड़ा रहे।
खांसी जुकाम तो नहीं बेटे? तुम टैबलेट खाओगे लिक्विड पियोगे?
जुकाम नहीं है।
लिक्विड दो तुम्हें, लिक्विड लिक्विड दे देते हैं, ठीक है।
ಟ್ಯಾಬ್ಲೆಟ್
वॉमिटिंग कितनी बार आई है तुम्हें?
दो ही बारी किया है उसने, नहीं तीन नहीं दो बारी किया, वो थोड़ा सा चलता है।
चलो ये टैबलेट लिक्विड।
ಸುಮ್ ಮಾಡಿಸ್ಕೊರೋ ಒಂದು ಸುಮ್ ರಿಕವರ್ ಆಗ್ತದ,
ಆಲ್ರೆಡಿ ಎರಡು ಕಡೆ ಬ್ಯಾನಿ ಅದ.
ಏನಾಗಲ್ತು ಇರ್ಲಕ್ಕ ಏನಾಗಲ್ಲ.
बोल।
ಬ್ಯಾನ್ ನಾ ಹೆಂಗೆ ದಿನ ಹಚ್ಕೊಂಡಿನಿ. ಏನಂತಾರ ಆ ಚಿಕ್ಕು ಏನೋ ಪಪ್ಪ ಏನಂತಾರ?
ಏನಂತ
ದಿನ ನಾ ಇಂಜೆಕ್ಷನ್ ಹಚ್ಕೊಂಡಿನಿ.
ಹ್ಮ್
ಹ್ಮ್ ಈಗ ಅವನಿಗೆ ಇಂಜೆಕ್ಷನ್ ಹಚ್ಕೊಂಡ್ರೆ ಎಷ್ಟು ತ್ರಾಸ ನಾವು.
ಈಗ ಪಾಪ ಹಿಂಗೆ ಕೈ ತಗೋತಾರ, ಹಿಂಗೆ ಮಾಡ್ತಾರ, ಇಲ್ಲಿ ತಕ ಇಲ್ಲಿ ತಕ.
ಹ್ಮ್ ಸಿಂಪಲ್ ಅಲ್ಲ, ಆಯ್ತಷ್ಟೇ.
ನನ್ನ ದವಾ ರೊಕ್ಕ
मनी दवाखानी मनी दवाखानी फिक्स।
हाँ मम्मी
हाँ शानू भैया, एक महीना हो गया ना लगातार हम हॉस्पिटल आ रहे हैं ना।
हम्म
एक एक तारीख से स्टार्ट हुआ, न्यू ईयर जिस दिन स्टार्ट हुआ उस दिन से हम लोग हॉस्पिटल ही आ रहे हैं।
एक एक चम्मच पीना, ठीक है, दोनों में से एक साथ।
ನೋಡ್ರಿ ನಾವ್ ಈಗ ಮನಿಗೆ ಬಂದೇವ್ ನೋಡ್ರಿ. ಈಗ ದವಾಖಾನೆ ತೋರಿಸ್ಕೊಂಡು ಮತ್ತೊಮ್ಮೆ ಈಗ ಹಾಲ ಬ್ರೆಡ್ ತಗೊಂಡ್ ಬಂದೀನಿ. ಆಯ್ತು ಹಾಕ್ರಿ ರೊಕ್ಕ. ಇವನಿಗೆ ರೊಕ್ಕ ಹಾಕ್, ರೊಕ್ಕ ಕೊಡ್, ಸಾಲಿದವ್ರು ರೊಕ್ಕ ಹಾಕಂದ್ರಲ್ರಿ ಕೊಡ್ತೀನಿ. ನಿಂದ್ರು ಎರಡು ನಿಮಿಷ ನಿಂದರು.
ರೊಕ್ಕ ಯಾಕ ಬೇ ಯಾರಿಗೂ ಸಾಲಿ ಇಲ್ಲ ಅವ್ರಿಗೆ
ಅವ್ರಿಗೆ ಹಾ ಹಾ ಕೊಡ್ಲಕತ್ತೀನಿ, ರೊಕ್ಕ ಕೊಡ್ಲತ್ತೀನಿ.
ತಾಂದೆ.
ಫಸ್ಟ್ ಇಬ್ರು ಮೈ ತಗೋರಿ, ಹಾಕ್ತೀನಿ ರೊಕ್ಕ ಅಂದೀನಿ, ಹಾಕ್ತೀನಿ. ಎಷ್ಟ್ರಿ ನೀ ಒಂದ್ ಸ್ವಲ್ಪ ರೆಸ್ಟ್ ಮಾಡು, ಫಸ್ಟ್ ಅವ್ರು ಇಬ್ರು ಮೈ ತಗೊಲ್ಲ, ಆಮೇಲೆ ನೀ ಮೈ ತಗೋ. ಏನ್ ಹೇಳ್ತೇನೆ? ಆ ನೋಡ್ರಿ ನಾ ಈಗ ಒಂದು ಸ್ವಲ್ಪ ಈಗ ಅಂಡ ಕರಿ ಮಾಡ್ಕೊಲತ್ತೀನಿ. ತತ್ತಿ ತೊಗೊಂಡಿನಿ, ಮಸಾಲೆ ಖಾರ ಮತ್ತಂದ್ರೆ ಅದು ಮತ್ತೆ ಮನ್ ಮಸಾಲೆ ಮಾಡ್ಕೊಂಬಂದು ಕುಟ್ಟಿಸ್ಕೊಂಡ್ ಬಂದಿದ್ದಲ್ರಿ ಅದು. ಮತ್ತಂದ್ರೆ ಉಪ್ಪು ಅರ್ಶಿಣ ತೊಗೊಂಡ್ರಿ. ಮತ್ತಂದ್ರೆ ಮನ್ನಿ ನಾ ಇದು ಪೀಸ್ಕೊಂಡಿದ್ದೆ ಕೊಬ್ಬರಿ, ಪುದೀನ, ಕೊತ್ತಂಬರಿ ಮತ್ತು ಅಲ್ಲ ಬೆಳ್ಳುಳ್ಳಿ ಮತ್ತು ಟಮಾಟೆ ಉಳ್ಳಾಗಡ್ಡಿ ಹಾಕಿಸಿ ಚಂದನತ್ತಿದು ಮಸಾಲೆ ಪೀಸ್ಕೊಂಡಿದ್ರಿ. ಈಗ ಎಣ್ಣೆನೂ ಗರಂ ಆಗ್ಯದ. ಈಗ ಬಡ ಬಡಾಗಿ ನಾ ಏನು ಮಾಡ್ತೀನಿ, ಈಗ ಪಾಣೆ ಮಾಡ್ಕೊಂಡ್ಬಿಡ್ತೀನಿ ರೀ ಇದ್ರಾಗ. ನೋಡ್ರಿ ಈಗ ಮಸಾಲೆ ಹಾಕೊಂಡಿನಿ. ಈಗ ಚಂದನತ್ತಿದು ಫಸ್ಟ್ ಎಣ್ಣೆ ಬಿಡ್ಲಿ, ಚಂದ ಫ್ರೈ ಅಲ್ರಿ. ಆಮ್ಯಾಗ ಏನು ಮಾಡ್ತೀನಿ, ಇದ್ರಾಗ ಮಸಾಲೆ ಹಾಕೋತೀನಿ ಅನ್ಕತ್ತಾನ. ಈಗ ತತ್ತಿ ಸುಲ್ಕೋತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಈಗ ಅಂಡ ಕರಿ ಮಾಡಿ ನೋಡ್ರಿ ನಾ ಈಗ ರೈಸ ಮತ್ತಂದ್ರೆ ಅಂಡ ಕರಿ. ಇಬ್ರು ಸಾಬರೀಗ ಸ್ನಾನ ಮಾಡ್ಲತ್ತಾರ, ಅವ್ರ ಪಪ್ಪ ಮಕ್ಕೊಂಡಾರ ಈಗ.
ರೆಡಿ ಅಲ್ರಿ ಜರ, ಅವ್ರಿಬ್ರು ಸ್ನಾನ ಆಗತ್ತನ ನೋಡಿ. ಈಗ ಊಟ ರೆಡಿ ಆಗ್ಯದ, ಈಗ ಊಟ ಮಾಡಮ್ರಿ ಈಗ ಬಡ ಬಡ. ಈಗ ಮತ್ತೆ ಮೂರಕ್ಕೆ ಈಗ ಮತ್ತೆ ಇಂಜೆಕ್ಷನ್ ಹಚ್ಚಕ್ಕೆ ಹೋಗ್ಬೇಕ್ರಿ ನಾ ಚಿಕ್ಕಿಂದ. ಈಗ ಅದು ನಾಯಿ ಕಚ್ಚಿದ ಇಂಜೆಕ್ಷನ್ ಅದ ಅಲ್ರಿ. ನೋಡ್ರಿ ಈಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಇಲ್ಲಿ ತತ್ತಿ ಗ್ರೇವಿ ಮಾಡೀನಿ ರೀ, ತತ್ತಿ ಸಾರು ಮಾಡೀನಿ. ಮತ್ತಂದ್ರೆ ಈಗ ಅನ್ನ ಅದ ಈಗ ಇದೇ ಊಟ ಮಾಡತ್ತೀವಿ ರೀ ನಾವು ನಾಲ್ಕು ಜನ. ನೋಡ್ರಿ ಈಗ ನಾವು ನಾಲ್ಕು ಜನ ಕಲ್ತ್ಕೆಸಿನ್ರಿ ಈಗ ಊಟ ಮಾಡಕತ್ತೀವಿ ನೋಡ್ರಿ. ಹೆಂಗಾಗ್ಯಾಶ್ರೀ, ಚಂದಾಗ್ಯದ? ಈಗ ಬಡ ಬಡ ಈಗ ಊಟದು ಮಾಡ್ಕೆಸಿನ್ರಿ ಈಗ ಹೋಗ್ತೀವಿ ನೋಡ್ರಿ ಈಗ ಹಾಸ್ಪಿಟ್ಲಿಗೆ. ಈಗ ನೋಡ್ರಿ ಈಗ ನಾವು ದವಾಖಾನಿಗೆ ಹೋಗ್ಲಕತ್ತೀವಿ. ಇವ್ರಿಬ್ರಿಗೆ ಮಕ್ಕೊಲತ್ತಾರ. ಈಗ ಅನ್ನ ಏನು ಹೇಳ್ತೀನಿ ಕೇಳ್ಸತ್ತಿಲ್ಲ, ನಾ ಬರತನ ಮಕ್ಕೋರಿ. ನಾ ಫೋನ್ ಮಾಡಿದಾಗ ನೀ ಗರಂ ಮಾಡಿ ತಿಂದ್ಬಿಡು ಏನು. ಆ ಈಗ ಇವನ್ ಇವ್ನ್ ಡ್ಯಾನ್ಸ್ ನೋಡ್ರಿ ಒಂದೀಗ. ಈಗ ಇಂಜೆಕ್ಷನ್ ಹಚ್ಕೊಂಡು ಹೋಗ್ಲತ್ತೀನಿ. ಏನ್ ಸಿನ ಏನ್ ಹೇಳ್ತೀನಿ ಕೇಳ್ಸತ್ತದಿಲ್ಲ? ಹಾ
ಇಲ್ಲಿಂದ ಬರ್ತೀರಿ ನೋಡು ಮಮ್ಮಿ ನಾ ವ್ಯಾನ್ದಾಗೆ.
ಹ್ಮ್ ಈಗ ನೋಡ್ರಿ ಈಗ ಚಿಕ್ಕು ಕರ್ಕೊಂಡು ಹೋಗ್ಲಕತ್ತೀನಿ ಇಂಜೆಕ್ಷನ್ ಹಚ್ಕೊಂಡ್ ಬರ್ಲಾಕ. ಇನ್ನೋ ನಾ ಖರೆ ಹೇಳ್ತೀನಿ ರೀ, ಎಲ್ಲರಿಗೂ ಸಾಕಾಗ್ಯದ ನೋಡ್ರಿ ಮನ್ಯಾಗ. ಮನಿ ದವಾಖಾನಿ ಮನಿ ದವಾಖಾನಿ ಮನಿ ದವಾಖಾನಿ. ಈ ತಿಂಗಳ ಹಿಂಗ್ ಹೋಗ್ಯದ್ರಿ. ನಾ ಏನ್ ಹೇಳಿರಿ, ಈಗ ಇದು ಫೆಬ್ರವರಿನೂ ಹಂಗೆ ಹತ್ಲತ್ತದ ನೋಡ್ರಿ. ಹೌದಿಲ್ಲಮ್ಮ? ಹಾ, ನನ್ ಸ್ಯಾಲ್ರಿ ಹೋಯ್ತು, ಈಗ ಅವ್ನ್ ಬಂದದ ಅವ್ನ್ ಅರ್ಧ ಸ್ಯಾಲ್ರಿ ಹೋಯ್ತು, ಹೋದ್ ತಿಂಗಳದ ಸಂತೋಷನ್ ಸ್ಯಾಲ್ರಿ ಹೋಯ್ತು. ಬರೀ ಮನಿ ದವಾಖಾನಿ ಮನಿ ದವಾಖಾನಿ, ಬರೀ ಪಾರ್ಗೋ ಫೀಸ್ ಕಟ್ಟೋದು, ಮನಿ ರೆಂಟ್, ಇದೇ ಇದಕ್ಕೆ ಹವಾರ ಆಗ್ಲಕತ್ತ ನೋಡ್ರಿ. ಬೇರೆದೇನೋ ನಾವ್ ಮಾಡಪ್ಲೇನಿ ಇಲ್ಲ, ಹಂಗ ಬಿಟ್ಟದ್ ನೋಡ್ರಿ ನಮ್ದು. ಹೌದಿಲ್ಲಮ್ಮ? ನಡ್ರಿ ಹಾಸ್ಪಿಟಲ್ ಹೋಲತ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ ಹೋಲಕತ್ತೀವಿ ನಾವ್ ಈಗ. ಈಗ ನೋಡ್ರಿ ಈಗ ಮಾರ್ಕೆಟ್ ಹತ್ಲಕತ್ತದ ನೋಡ್ರಿ. ಈಗ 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 ಸಂಡೇ ಮಾರ್ಕೆಟ್ ಹತ್ಲತ್ತದ ಇಲ್ಲಿ.
मम्मी मैं ना देखो स्कूल जाते टाइम में यहीं से जाता हूँ।
ಹ್ಮ್ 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 ಆರಾಮ್ಸೆ ಮಮ್ಮ. ಅದು ಗುಡಿಯಲ್ಲಿ ಹೋಯ್ತು ಅಲ್ಲಿ ನೋಡ್ರಿ. ಈಗ ನಾವು ಜಾಮ್ದಾಗ ನಿಂತೇವ್ ನೋಡ್ರಿ. ಈಗ ಆಯ್ತು, ಮುಗೀತ್ ಜಾಮ್ ಮುಗೀತ್, ಬ್ರೆಡ್ ಜಾಮ್ ಮುಗೀತ್ರಿ. ಈಗ ಹೋಗಂಬ್ರಿ. ಆಕಿ ಎಟ್ರೆ ಚೀರಕತ್ತಾಳ ನೋಡ್ರಿ. ಅಲ್ಲಿ ಕಾಕಲ್ಲಿ ನೋಡ್ರಿ, ಅಲ್ಲಿ ಎಲ್ಲರಿಗಿ ಚಾ ಮತ್ತ ಮಟ್ರಿ ಕೊಡ್ಲಕತ್ತಾರ ನೋಡ್ರಿ. ಇಲ್ಲಿ ನಮ್ ಚಿಕ್ಕು ಮತ್ ನಾನು ತಗೊಂಡಿವಿ ನೋಡ್ರಿ, ಎಲ್ಲೋರ್ಗಿ ಕೊಡ್ಲಕತ್ತಾರ್ರಿ. ಅಂದ್ರೆ ಇಲ್ಲಿ ಹಾಸ್ಪಿಟಲ್ದಾಗ ಏನೇನ್ ಏನೇನೇನ್ ಕೊಟ್ಕೋತ ಇರ್ತಾರ ನೋಡ್ರಿ. ಫ್ರೂಟ್ಸ್ ಆಯ್ತು, ಊಟ ಆಯ್ತು, ಅದು ಹೌದಿಲ್ಲ, ಯಾವಾಗ ಭೀ ಹಂಚ್ಕೊಂತ ಇರ್ತಾರ. ಸೊ ಈಗ ನಮಗೂ ಚಾ ಮತ್ತು ಮಟ್ರಿ ಕೊಟ್ಟಾರ, ನಾವು ಭೀ ತಗೊಂಡು. ನಾ ಅಂದ ಈ ಪಟ ಪಟ ಇಲ್ಲೇ ತಿಂದು ಮತ್ತೆ ಒಳಗೆ ಹೋಗ್ಬೇಕು, ತಿನ್ನೋದಾಗಲ್ಲ ಏನೂ ಆಗಲ್ಲ ಅಂತಂದ. ಹಂಗನ್ಕಿಸ ಇಲ್ಲೇ ಕುಂತೀವಿ ನೋಡ್ರಿ. ಈಗ ಹೋಗ್ಕೆಸ ಬಡ ಬಡ ಈಗ ದವಾಖಾನೆಯನ್ನು ತೋರಿಸ್ಕೊಂಬ್ರಿ. ನೋಡಿ ಇವನಿಗೆ ಇಂಜೆಕ್ಷನ್ ಹಚ್ಚಿದ್ರೆ ಹೆಂಗ ಅನ್ಸ್ಲತ್ತದ?
ಸುಡ್ಲತ್ತದ.
ಸುಡ್ಲತ್ತದ, ಸುಡ್ಲಕತ್ತದ ಅಂತ ನೋಡಿ. ನಡ್ರಿ ಈಗ ಹೋಗಮ್ಮ.
ಉರಿಲಿತ್ತದ ಉರಿಲಿತ್ತದ.
ಉರಿಲಿಕತ್ತದ, ಆಯ್ತು ನಡ್ರಿ ಹೋಗಮ್ಮ. ಅವ್ರಿಗೆ ತೋರ್ಸಲ್ಲಿ ಮೊನ್ನೆ ಹಿಂಗೆ ಹಚ್ಚಿರಲ್ಲ ಇಂಜೆಕ್ಷನ್.
ವಹಾ ಪೇ ಯಹಾ ಪೇ ಕರ್ವಾನ. ಏನು ಹೇಳತ್ತ ನೋಡ್ರಿ, ಎರಡು ಗಂಟೆ ಏನಂತ ಎರಡು ನಿಮಿಷದ ಕೆಲಸ ಅದ, ಹ್ಞೂ ಹ್ಞೂ ಹಾಗೆ ಇರ್ತದಪ್ಪ.
ಎರಡು ಗಂಟೆ ಮಾಡ್ಯಾರ, ಬಾಗಲ್ ತೆಗಿತಾರ ಬಂದ್ ಮಾಡ್ತಾರ, ತೆಗಿತಾರ ಬಂದ್ ಮಾಡ್ತಾರ.
ದವಾಖಾನೆ ಎಲ್ಲ ತೋರಿಸ್ಕೊಂಡು ಮಾಡ್ಕೊಂಡು ಹೋಲತ್ತೀವಿ ನೋಡ್ರಿ. ನಾವು ನೋಡ್ರಿ ಈಗ ರಿಕ್ಷಾದಾಗ ಕುಂತು ಬಿಟ್ಟಿವಿ. ಫಾಗ್ ಹೆಂಗ ಅಲತ್ತದ ನೋಡ್ರಿ ಈಗ, ಹೌದಿಲ್ಲ? ಇನ್ನ ಈಗ ಐದು ಅಲತ್ತದ್ರಿ ಟೈಮ್, ಫುಲ್ ಫಾಗಿ ಫಾಗಿ ಅಲ್ಲಕತ್ತದ ನೋಡ್ರಿ. ಪೆಲ್ಲ ತಲಿ ಕಟ್ಕೋತೀನಿ ಬಾ, ಚಳಿ ಹತ್ಲತ್ತದಿಲ್ಲ ಮಮ್ಮ. ಇವ ಆಟೋದ ಹೊನ ನೋಡ್ರಿ, ನಮ್ಗ ಎಕಡೆ ಎಕಡಿಂದ ತಿರ್ಗಾಡ್ಸ್ಕೊತ ಹೊಂಟಿದ್ ನೋಡಿಲ್ಲ ಚಿಕ್ಕು. ಹಾ ಹೌದಿಲ್ಲ? ಎಕಡೆ ಎಕಡೆ ನಾ ಅಂದ ಎಕಡೆ ಒಯ್ಲಕತ್ತಿದ್ ನೀ ಅಂತಂತಂದ ಅಮಣ, ಮತ್ತ ನಾ ಅಂದ ಬೇರೆ ರೂಟಿ ನಿಂತ ಒಯ್ಯನ ಆ ಕಡೆ ನಿಂತ ತಗೊಂಡ್ ಹೊಂಟಾನ ನೋಡ್ರಿ. ಇಲ್ಲ ಚಿಕ್ಕ, ನಾ ಅಂದ ನಾ ಅಂದ್ರ ಈಗ ನಾವು ದಿನ ಓಡಾಡ್ತೀವಿ, ದಿನ ಬರ್ತೀವಿ ನಾ ದವಾಖಾನಿಗೆ, ಎಕಡೆ ನಿಂತ ಒಯ್ಲಕತ್ತೀನಿ, ನಡು ನಡು ನಿಂತ ಎಕಡೆ ಕಡೆ ಒಯ್ಲಕತ್ತಾನ ಇಲ್ಲ ಚಿಕ್ಕಿ. ನಾ ಅಂದ ಈ ಕಡೆಯಿಂದ ಏನು ಒಯ್ಯದ್ರ ಸೀದಾ ನೀ ಆ ಕಡೆ ನಡೀನಿ ಅಂತ. ಆ ಹಾ ದೇಖ್ಲೋ ಘುಮಾಲೋ. ದವಾಖಾನಿಗೆ ಹೋಗಿ ಕೆಸರ ಬಂದ್ಬಿಟ್ಟು ಚಿಕ್ಕು ಇಂಜೆಕ್ಷನ್ ಹಚ್ಕೊಂಬಂದೆ. ಈಗ ನಿಮ್ಮ ಇಬ್ಬರಿಗೆ ಆರಾಮದ ಇಲ್ಲ ಈಗ? ಹಾಂ ಇಬ್ಬರಿಗೆ ಆರಾಮದ ಇಲ್ಲ? ಈಗ ನಾ ಸ್ನಾನ ಮಾಡ್ಕೊಂಡ್ ಬರ್ತೀನಿ, ನಿನ್ಗೂ ನೀರು ಇಡ್ತೀನಿ, ಬಡಬಡ ನೀನು ಮೈ ತಕೊಂಡ್ಬಿಡು, ರೆಡಿ ಆಗಮಂತ. ಹಾಂ ನಾವ್ ಎಲ್ಲಿಗೆ ಹೊಲತ್ತೀವಿ ಏನು ಏನು ಸುದ್ದಿ ಒಂದ್ ಕೆಲಸ ನಿಮ್ಗೆ ಸ್ವಲ್ಪ ತಗೋಣ ಹೇಳ್ತೀವ್ರಿ. ಹಾಂ ನಾನು ನೋಡ್ರಿ ಈಗ ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ನೋಡ್ರಿ ಈಗ ದೇವ್ರಿಗೆ ಪೂಜೆ ಅದು ಎಲ್ಲ ಮಾಡ್ಕೊಂಡೆ ನೋಡ್ರಿ ಫ್ರೆಂಡ್ಸ್. ಈಗ ನಾನು ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ನಮ್ದು ಹೋಗೋದು ಪ್ಲ್ಯಾನ್ ಆತದೋ ಇಲ್ಲೋ ನಮಗಂತೂ ಇನ್ನೂ ಗೊತ್ತಿಲ್ಲ, ನೋಡಮ್ರಿ ಏನಾಗ್ತದ ಏನು ಸುದ್ದಿ ಅಂತ. ನೋಡ್ರಿ ಫ್ರೆಂಡ್ಸ, ನಾವು ಮದ್ವೆಗೆ ಅದು ಹೋಗ್ಬೇಕಂತ ಪ್ಲ್ಯಾನ್ ಇತ್ತು, ಬಟ್ ಅವೆಲ್ಲ ಪ್ಲ್ಯಾನ್ಗಳು ಕ್ಯಾನ್ಸಲ್ ಆಗಿಬಿಟ್ಟವ. ಯಾಕಂತಂದ್ರೆ ನೋಡ್ರಿ ಸಂತೋಷರಿಗೆ ಹೊಳ್ಳಿ ಮತ್ತೆ ವಾಪಸ್ ಜ್ವರ ಬಂದ್ಬಿಟ್ಟದ. ಹಂಗನ್ ಕೇಸಿ ಏನಾರ ನಾವು ಎಲ್ಲಿ ಹೋಲಕತ್ತಿಲ್ಲ. ಬಟ್ ಈಗ ಅವನಿಗೆ ಸ್ನಾನಕ್ಕೆ ನೀರಿಟ್ಟಿದ್ದ, ಶ್ರೇಣಿ ಸ್ನಾನ ಮಾಡು, ಅವ್ನು ಸ್ವಲ್ಪ ಹೊತ್ತು ಮಕ್ಕೋನಿ ರೆಸ್ಟ್ ಮಾಡಿದ್ನಿ, ವಾಪಸ್ಸೇ ಜ್ವರ ಬಂದ್ಬಿಟ್ಟದ. ಎಲ್ಲಿ ಹೋಗಲ್ಲ, ಎಲ್ಲಿ ಬರಲ್ಲ. ನಮ್ಮ ಲೈಫ್ ಇಷ್ಟೇ ಅದ ನೋಡಿ. ನಮ್ಮ ಲೈಫ್ನಾಗ ಖುಷಿ ಅನ್ನೋದು ಏನೂ ಇಲ್ಲ, ನಮ್ಮ ಲೈಫೇ ಇದೇ ಆಗ್ಬಿಟ್ಟದ. ಮನಿ ಹಾಸ್ಪಿಟಲ್ ಮನಿ ಹಾಸ್ಪಿಟಲ್. ಒಂದು ಕೆಲಸ ಮಾಡಿ ನೋಡಿ, ಸುಮ್ಮ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬ್ರಂಬ. ಹಾಂ ನಿಮ್ಮ ಆಯ್ತು ಕೊನೆ ಆ ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ ನಾನು, ಬ್ಲಡ್ ಟೆಸ್ಟ್ ಮಾಡ್ಸ್ಕೊಂತೀವಿ, ಅವ್ನಿಗೆ ಕರಿ ಅಂತ ಅಂತೀನಿ ಬ್ಲಡ್ ಟೆಸ್ಟ್ ಮಾಡೋನಿಗೆ. ಹ್ಞೂ ನಿಮ್ಮ ಆಯ್ತು ಬಾ ನಡಿ. ಹೇಳಿ ನೋಡ್ರಿ ಮುಂಜಾನೆ ಹೋಗಿ ಬಟ್ಟೆಗಳು ಈಸ್ ತಂದ್ ಕೆಸೇನ್ ಒಕ್ಕಟ್ಟಾರ, ಅರ್ಧ ಒಣಗ್ಯಾರ ಅರ್ಧ ಒಣಗಿಲ್ಲ. ಯಾಕಂದ್ರೆ ಗಾಳಿ ಒಂದು ಬಿಸ್ಲತ್ತಿತ್ತಲ್ರಿ, ಹಂಗಂದ್ ಕೆಸೇನ್ ಚಲೋ ಬಟ್ಟಿನೇ ಒಣಗಿಲ್ಲ ನೋಡ್ರಿ. ಇಲ್ಲ ಮಾಮ? ಹಾಂ ಸೊ ಈ ಮನೆ ವಾಪಸ್ಸೇ ಮತ್ತೆ ತುಂಬ ಬರ್ತದ ನೋಡ್ರಿ ಬ್ಯಾಗ ಮತ್ತು ನಮ್ಮ ರಾಶನ ಇವಿಷ್ಟು ಬಟ್ಟಿ, ನಮ್ಮ ಮನೆ ಬಟ್ಟಿ ಬಟ್ಟಿ ಬಟ್ಟಿ. ಮಿಕ್ಕು ಟೋಪಿ ಹಾಕೊಂಡು ಕುಂದ್ರಲ್ಲ, ಬೆಡ್ ಮ್ಯಾಗ ಹೊಂಟಿ ನಡಿ. ಟೋಪಿ ಹಾಕೊಂಡು ಕುಂದ್ರಲ್ಲ ಮತ್ತೆ ನಾನು ಜಮ್ ಜಮ್ ಹೊಡಿತೀನಿ ನೋಡಿ ಮತ್ತೀಗ. ಇನ್ನ ಈಗ ಸ್ನಾನ ಮಾಡಿದ ಬಟ್ಟೆ ನೋಡ್ರಿ ಈಗ ವಾಪಸ್ ಇಷ್ಟ ಆಗ್ಯಾವ ನೋಡ್ರಿ. ಎಲ್ಲರೂ ಮೂರು ಮೂರು ಜೋಡಿ ಎರಡೆರಡು ಜೋಡಿ ಬಟ್ಟೆ ಹಾಕೊಳಕತ್ತೀರಿ, ಮತ್ತೆ ಇಷ್ಟ ಆಗದೆ ಅಲ್ರಿ ಅವು. ಹೌದಿಲ್ಲ? ಸೊ ಬಾಂಡೆ ಏನು ಜಾಸ್ತಿ ಇಲ್ಲ ಬಾಂಡೆ ರೀ. ಈಗ ನಾ ಒಂದು ಎರಡು ಮೂರು ಪ್ಲೇಟ್ ಹೋಗಿ ತೊಳ್ಕೊಂಡ್ಬಿಡ್ತೀನಿ. ಮತ್ತು ಇಲ್ಲಿ ಚಿಕ್ಕು ಮಿಕ್ಕು ಅಂದ್ರೆ ತಳಗಿಲ್ಲಿ ಇದು ಅಲತ್ತಲ್ ಫಂಕ್ಷನ್ ರೀ, ಪ್ರಸಾದ್ ತೊಗೊಂಬಂದಾರ, ಮಿಕ್ಕಣ ತೊಗೊಂಬಂದ್ರ ಅದು ಹಾಗೆ ಇಟ್ಟಾನ, ಚಿಕ್ಕಣ ತಿಂದನ ಅವ, ತಿಂದ ಕೆಸ ಹಾಗೆ ಇಟ್ಬಿಟ್ಟಾನ ನೋಡ್ರಿ ಅವ. ಸೊ ನಾವಂತೂ ಹೋಗಿಲ್ಲ, ನಾ ಸಂತೋಷ ಅವ ಹೋಗಿ ಕೆಸ ಇದು ತೊಗೊಂಬಂದಿದ್ದ ಹಾಗೆ ಇಟ್ಟನ, ಮಿಕ್ಕ ಚಿಕ್ಕ ಒಬ್ಬನೇ ತಿಂದ್ಬಿಟ್ಟನ. ಸೊ ಈಗ ನಾನು ಈಗ ಅಡುಗೆ ಅದು ಏನಾರೇ ಮಾಡ್ಬೇಕು ಅವ್ರ ಪಪ್ಪ ಎಲ್ಲ ಥರ ಏನಾರೇ ಮಾಡಬೇಕಾದ ಕೆಸನ ಬಿಸಿದು ಏನಾರೇ ಮಾಡ್ಬೇಕು. ಈಗ ಅವ್ರು ಕೂತಾರೆ. ಈಗ ಅವರು ನೋಡ್ರಿ ಸಂತೋಷ ಏನೋ ಅವ್ರ ಫ್ರೆಂಡ್ ಜೊತೆ ಮಾತಾಡ್ತಿದ್ರು, ಅದಕ್ಕೆ ಫೋನ್ ಕಟ್ ಮಾಡಿಬಿಟ್ಟ. ಏನೋ ಅರ್ಜೆಂಟ್ ಮಾತಾಡ್ತಿತ್ತು, ಸುಮ್ಮನೆ ಯಾಕೆ ನಾನು ಡಿಸ್ಟರ್ಬ್ ಮಾಡಲಿ ಅಂತ ಕೆಸಿನ.
ಸೊ ನೋಡ್ರಿ, ಈಗ ಎಲ್ಲರೂ ಮಸ್ತನತ ಶಿಸ್ತನತ ಕುಂತು ಬಿಟ್ಟಿವ್ರಿ. ಲೈಫ್ನಾಗ ಏನು ನಡ್ಲಿತ್ತದೋ ಏನು ಬಿಡ್ಲತ್ತದೋ ಏನೇನೂ ಗೊತ್ತಾಗಲಾಗ್ಯದ ನೋಡ್ರಿ. ಖುಷಿ ಖುಷಿಲಿ ನಿನ್ನರಿ ಏನೇನೋ ಪ್ಲ್ಯಾನ್ ಮಾಡಿದ್ವಿ, ಇವತ್ತು ಹೋಗ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡಿ. ಚಿಕ್ಕು ಮಿಕ್ಕು ಅವಾಗ ನೋಡ್ಕತ್ತ ಮದ್ವೆ ಹೋಗೋದಿಲ್ಲ, ಮದ್ವೆಗೆ ಹೋಗೋದಿಲ್ಲ. ಅವ್ರಿಗೆ ಆರಾಮಿಲ್ಲ ಅಂದ್ರೂ ಮದ್ವೆಗೆ ಹೋಗ್ಬೇಕಂತ ಅವ್ರಿಗೆ ಅಷ್ಟು ಎಕ್ಸೈಟ್ಮೆಂಟ್ ಇತ್ತು ನೋಡ್ರಿ. ಬಟ್ ಎಲ್ಲ ಕ್ಯಾನ್ಸಲ್ ಆಯಿತು, ಯಾಕಂದ್ರೆ ಸಂತೋಷಾಗ ಫೀವರ್ ಹೊಂಟದ ವಾಪಸ್ಸೆ. ಹಂಗಂತ ಕೇಸೆ ಬೆವ್ರ್ಲತ್ತನ್ರಿ ಅವ್ನು, ಭಾಳ ಅಂದ್ರೆ ಭಾಳ ಬೆವ್ರ್ಲತ್ತ. ನನಗೆ ಹೆಂಗೆ ಆಲತ್ತಿ ಸೇಮ್ ಹಾಗೆ ಆಲತ್ತದ. ಮತ್ತು ಚಂದ ಬಿಸಿ ಬಿಸಿ ನೀರು ಮಾಡ್ಕೇಸೇನ್ರಿ ಸ್ನಾನ ಮಾಡಿ ಕೊಟ್ಟಿದ್ದೆ. ಚಂದ ಸ್ನಾನ ಗಿನ ಮುಗಿಸ್ಕೊಂಡು ಮಾಡ್ಕೊಂಡು ಕೂತಾನ. ಸೊ ಈಗ ಏನಾರೇ ಸ್ವಲ್ಪ ಅಡುಗೆ ಅದು ಮಾಡ್ತೀನಿ ರೀ. ನಾ ಅದು ಅಂಡ ಕರಿ ಕುಂತದ, ಏನಾಯಿತು ಹೋಗಿರಲ್ ತೆಳಗ. ಅದು ಮ್ಯಾಗಿನವ್ರದ್ದು ಮನಿಶಾಂತಿ ಇತ್ತಂತ್ರಿ, ಅದು ಪೂಜೆ ಇದ್ದಿದ್ದಿಲ್ಲ, ಮನಿಶಾಂತಿ ಇತ್ತಲ್ಲ. ಎಲ್ಲ ಪಾರಿವಾಳ ಎಲ್ಲ ಕರೆದಿದ್ರ ಅವ್ರ ಮಗ. ಇವ್ರಿಗೆ ಹೋಗೋದಾಗಲಿಲ್ಲ, ನಮಗೂ ಹೋಗೋದಾಗಲಿಲ್ಲ. ಮತ್ತೆ ಇವರೇ ಹೋಗಿ ತೊಗೊಂಬಂದ್ರೆ ಸ್ವಲ್ಪ ಊಟ, ಒಂದು ನಾಲ್ಕು ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ ಸ್ವಲ್ಪ.
मम्मा, यहाँ पे काटा भी नहीं मारे, यहाँ पे मत मारो, वहाँ डालो।
ಹ್ಞೂ ಹ್ಞೂ ಹಾಂ ಸುಮ್ಮೊಂದು ಮನುಷ್ಯ ಒಂದು ಎರಡು ಚಪಾತಿ ಮಾಡಿಬಿಡ್ತೀನಿ. ಇನ್ನು ಅಂಡ ಕರಿ ಅದ, ಇನ್ನು ಸ್ವಲ್ಪ ರೈಸ್ ಅದ. ಇನ್ನು ಈಗ ಅಲ್ಲಿ ತೆಗಿನವ್ರು ಸ್ವಲ್ಪ ಊಟ ತೊಗೊಂಬಂದಾರ. ಹ್ಞೂ ಇಷ್ಟೇ ಮಾಡ್ಕೇಸ್ನ ಬಿಟ್ಬಿಡಮ್ಮಿ. ಯಾರು ನೆದರ್ ಹತ್ತದೋ ಏನು ಮಾಡತ್ತಾರ ಎಲ್ಲರೂ ಹೇಳ್ತೀರಿ ಮನೆ ಚೇಂಜ್ ಮಾಡಿರಿ, ಹಂಗೆ ಮಾಡಿರಿ, ಹಿಂಗೆ ಮಾಡಿರಿ ಅಂತ ಕೇಸಿನ. ಮನೆ ಚೇಂಜ್ ಇಲ್ರಿ, ನಮ್ಮ ಲೈಫ್ನಾಗ ನೋಡ್ರಿ ಮನುಷ್ಯ ಚೇಂಜ್ ಮಾಡ್ಬೇಕ್ರಿ ನಾವು. ನಮ್ಮ ಲೈಫ್ನಾಗ ಕೆಲವೊಂದು ಜನ ಮನುಷ್ಯಗಳು ಹರ ರೀ, ಅವ್ರು ನಮಗೆ ಭಾಳ ಬೆನ್ನು ಬಿದ್ದಾರೆ. ನಮಗೆ ಬೆನ್ನು ಯಾವ ಟೈಪ್ ಬಿದ್ದಾರ ಅಂತಂದ್ರೆ ಇನ್ನು ನಮ್ಮ ಕುಣೆ ಹೋಗಿ ಕುಂದ್ರಸತನ ಅವ್ರಿಗೆ ಸಮಾಧಾನ ಇರ್ಲಂಗೆ ಕಾಣಿಸ್ಲ. ಹ್ಞೂ ಮನೆ ನಿಂತದ್ರ ನಿಂತ ಏನೂ ಪ್ರಾಬ್ಲಮ್ ಇಲ್ಲ. ಇದಕ್ಕಿಂತ ಪೈಲೆ ಈ ಮನ್ಯಾಗಿದ್ರೆ ಎಲ್ಲರ ಮನ್ಯಾಗ ಚಂದ ಇದ್ದೇ ಹೋಗ್ಯಾರ, ಎಲ್ಲನೂ ಮಾಡ್ಯಾರ. ಬಟ್ ನಮಗೆ ಗೊತ್ತ, ನಾವು ಸುಮ್ಮನೆ ಮನೆ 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 ಅಂತ ಬಡ್ಕೊಲತ್ತಿದ್ ಮನಿದು ಏನೂ ಪ್ರಾಬ್ಲಮ್ ಇಲ್ರಿ. ಬಟ್ ನಮ್ಮ ಹಿಂದೆ ಭಾಳ ಮಂದಿ ಬಿದ್ದಾರ, ಅವರಿಗೆಲ್ಲ ದೇವ್ರು ನೋಡ್ಕೊಲಾಕ. ಹ್ಞೂ ವೀರಭದ್ರೇಶ್ವರ ಕಾಳಮ್ಮೆ ಅವರೇ ನೋಡ್ಕೋತಾರೆ, ನಾವೇನು ಮಾಡಂಗಿಲ್ಲ ಅವ್ರಿಗೆ. ಅವರಿಗೆಲ್ಲ ಅದಕ್ಕೆ ಅವ್ರು ಎಲ್ಲಿ ಅವ್ರದ್ದು ಎಲ್ಲಿ ಇರಬೇಕು ಅವ್ರೆಲ್ಲರ, ನಾವೆಲ್ಲಿರ್ಬೇಕು ನಾವು ಅಲ್ಲೇ ಇದ್ದೀವಿ. ಅವ್ರು ಯಾರಷ್ಟು ಮಾಡಿದ್ರು ಭೀ ಅವ್ರಿಗೆ ನೋಡ್ಕೊಂಡು ಹೋಗ್ತಾರ ಅಂತ ಕೇಸಿಂದ ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರಿಗೂ ಮಕ್ಕಳವ, ಅವ್ರಿಗೂ ಹೆಂಡತಿಯಾರ, ಅವ್ರಿಗೂ ಸಂಸಾರ ಅನ್ನೋದದ. ಏನು ಹ್ಞೂ ಇವತ್ತಿಲ್ಲಂದ್ರೆ ನಾಳೆಗ್ರೆ ದೇವ್ರು ಕಾಣ್ತಾರೆ ನಮ್ಮ ಮ್ಯಾಗ ಅಂತ ತಿಳ್ಕೊಂಡು ಸುಮ್ಗಪ್ಪಾಗಿಬಿಟ್ಟಿವಿ. ಫಸ್ಟ್ ಒಂದು ತಿಂಗಳೈತೆ ನನಗೆ ನೋಡತ್ತೀರಿ ನೀವು, ನನಗೆ ಆರಾಮಿಲ್ಲ. ನಂದಾಗಣ ಚಿಕ್ಕಿಗೆ ನಾಯಿ ಕಡಿತು, ಅವನಿಗೆ ಫುಲ್ ಚಳಿ ಜ್ವರ ಬಂದು ಅವನಿಗೆಲ್ಲ ಆರಾಮ್ ತಪ್ಪದು. ಆಮ್ಯಾಗ ಈಗ ಸಂತೋಷ ನೋಡತ್ತೀರಿ, ಮತ್ತು ಒಂದು ವಾರ ಆಯಿತು ಸಂತೋಷ ಬಿದ್ದಾನ. ನಿನ್ನ ಸಂಜೆ ಹಿಡಿದು ಅಂದ್ರೆ ಇವ್ನಿಗೆ ತಲೆ ಬ್ಯಾನಿ, ಇವ್ನಿಗೆ ವಾಮಿಟಿಂಗ್ ಇದ್ದು ರಾತ್ರಿ ಆ ಕಡೆ ಹೋಗಿ ಬಂದ್ಬಳಕ ಇವು ಚಂತನ ಇತ್ತು. ಮಿಕ್ಕಣ ಭೀ ವಾಮಿಟಿಂಗ್ ಮಾಡ್ದನ್ ಮಧ್ಯಾಹ್ನ ತನಕ ಫೀವರ್ ಅದು ಬಂದಿತ್ತು. ಈಗ ಒಂದು ಸ್ವಲ್ಪ ಏನೋ ಚಂದ ಕುಂತಾರ ಅಂತಂದ್ರೆ ಮತ್ತೆ ವಾಪಸ್ ಸಂತೋಷ ಆ್ಯಸ್ it is ಹಾಗೆ ಆಗ್ಲಕತ್ತದ. ಸುಮ್ಮ ಕುಂತು ಬಿಟ್ಟಿವಿ ನೋಡ್ರಿ. ಆ ಸತ್ತೋರ್ ಮನ್ಯಾಗೂ ಒಂದು ಟೈಮಿಗೆ ಏನೋ ಒಂದು ಇರ್ತಿರ್ಬೇಕು, ಬಟ್ ಅದಕ್ಕಿಂತನೂ ಹತ್ತ ಬಿಟ್ಟದ ನೋಡ್ರಿ ನಮ್ಮ ಜಿಂದಗಿ. ಖರೆ ಖರೆ ಹೇಳಕತ್ತೀನಿ ರೀ, ನಂಗೆ ಅನ್ಬಾರ್ದು, ಅದ್ರ ಭೀ ಭಾಳ ಕಳ್ಕಳಿಲಿ ಎಲ್ಲತ್ತೀನಿ ನೋಡ್ರಿ.
What ever, ಏನೋ ಒಂದು ಏನಲ್ಲತ್ತದ ಬಿಡ್ತದ ಲೈಫ್ನಾಗ ಗೊತ್ತಿಲ್ಲ. ಎಷ್ಟು ದಿನ ಹೋತದ ಹೋಗಲ್ಲಕ್ಕಿ. ನಾನು ಇಷ್ಟು ದಿನ ಹೋಗ್ಯದತ್ ಹೋದಿ ಹ್ಞೂ ಹತ್ತು ಹೋಗ್ಯದತ್ತ ಹನ್ನೊಂದು ಹೋಗೇ ಬಿಡ್ತದ. ಹ್ಞೂ ಇಷ್ಟೇ.
ಈಗ ನಮ್ಮ ಮಮ್ಮಿ ಈಗ ಹಿಟ್ಟು ನಾದ್ಲತ್ತಾಳ.
ಹಿಟ್ಟು ನಾದ ತಿನ್ನಿ, ಬಟ್ ಕೈ ಭಾಳ ಬ್ಯಾನಿ ಆಗತ್ತದ್ರಿ ಫ್ರೆಂಡ್ಸ್. ಯಾಕಂದ್ರೆ ಇದು ಬಟ್ಟೆ ಅದು ಭಾಳ ಐತಲ್ರಿ. ಸೊ ಆಮೇಲೆ ಮ್ಯಾರೇಜ್ ಅದು ಹೋಗ್ಬೇಕಂದಿದ್ದೀವಿ, ಆಮೇಲೆ ರಿಲ್ಯಾಕ್ಸ್ ಆಗಿ ಸುಮಾರು ಆರಾಮ್ಸೆ ಚಿಲ್ ಹೊಡಿಬೇಕಂದಿದ್ದೆ, ಬಟ್ ಅದು ಆಗಲಿಲ್ಲ. ಸೊ ಈಗ ನಾ ಮಾಡತ್ತೀನಿ ಈಗ ಚಪಾತಿಗೆ ಈಗ ಹಿಟ್ಟು ನಾದ್ಕೊಲತ್ತೀನಿ ರೀ. ಇದಿಷ್ಟು ಹಿಟ್ಟು ನಾದಿ ಚಂದ ಇದು ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ನಾ ಏನು ಮಾಡ್ತೀನಿ ಅಂದ್ರೆ ಒಂದಿಟ್ಟು ಗೋಬಿ ಪಲ್ಯಕ್ಕೆಲ್ಲ ಪ್ರಿಪೇರ್ ಮಾಡ್ಕೊತೀನಿ. ಒಂದಿಷ್ಟು ಗೋಬಿ ಪಲ್ಯ ಮಾಡಿಬಿಡ್ತೀನಿ ರೀ.
ನೋಡಿ, ನಮ್ಮ ಮಮ್ಮಿ ಈಗ ಗೋಬಿ ಕಟ್ ಮಾಡತ್ತಾಳ. ಇಲ್ಲಿ ನಮ್ಮ ಪಪ್ಪ ಅಂದ್ರೆ ಇಲ್ಲಿ ಟಮಾಟೆ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡತ್ತಾಳ.
ಹ್ಞೂ ಜಲ್ದಿ ಮಾಡ್ಬೇಕು, ಇಬ್ರು ಕಲ್ತ್ಕೊಂಡ್ಬಿಡ್ತೀನಿ.
से फायदा
ನೋಡ್ರಿ, ನಾ ಈಗ ಗೋಬಿ ಹೊಳ್ಕೊಂಡ್ಬಿಟ್ಟಿನಿ. ಇಲ್ಲಿ ಟೊಮೆಟೊ ಉಳ್ಳಾಗಡ್ಡಿನೂ ಸಂತೋಷ್ ನನ್ಗೆ ಹೋಳ ಕೊಟ್ಟನ. ಈಗ ನಾ ಪಟ್ಟಂಗೆ ಗೋಬಿ ಪಾಣೆ ಹೊಡೆದ ಕೇಸಿನ ಏನು ಮಾಡ್ತೀನಿ ರೀ, ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ.
ये वाले क्वेश्चन नंबर टू बोलते समझ question number three.
ನೋಡ್ರಿ, ಅವ್ರ ಅಪ್ಪ ಮಕ್ಕದ ಓದ ಬರೋದು ನಡ್ಲಿತ್ತದ. ಸಂತೋಷ್ ಕ್ವಶನ್ ಆನ್ಸರ್ ಮಾಡತ್ತನ.
Can you think of creating a shape that uh, that would give a circular shadow if held in one way and a uh, rectangular shadow if held in a another way?
Yes, there are many things which give which give a circular shadow shadow if held in one way and a rectangular uh, oh sorry circular <coughs> circular shadow if held in one way and a rect- rectangular shadow if held in another way.
ಬರಬರದ ಶ್ರೀ? ಆಯ್ತು, ಅವನಿಗೆ ಇಷ್ಟು ಕ್ವಶನ್ ಆನ್ಸರ್ ಮಾಡಿ ನಾ ಬಡ ಬಡ ಚಪಾತಿ ಲಟಾಸ್ಕೊಂಡ್ಬರ್ತೀನಿ.
ನೋಡ್ರಿ, ರೊಟ್ಟಿ ಮಾಡಕತ್ತಾಳ ಈಗ ಬಿಸಿ ಬಿಸಿಯು.
ಹ್ಞೂ ಈಗ ಬಿಸಿ ಬಿಸಿ ಈಗ ಫುಲ್ಕೆ ನಡ್ದ ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಸುಮ್ಮ ಒಂದು ಎರಡೆರಡು ಚಪಾತಿ ಮಾಡಿಬಿಡ್ತೇನೆ ರೀ ಎಲ್ಲರಿಗೂ. ಈ ಗೋಬಿ ಪಲ್ಯ ಮಾಡ್ತೀನಿ ಅಂತಂದ್ರೆ ಇವ ಬ್ಯಾಡ ಅಲ್ಲಕತ್ತಾನ ನೋಡ್ರಿ.
ನಾ ಈಗ ಟೈಮ್ ಇಲ್ರಿ ನನಗೂ ಬಗೆಹರಲ್ಲ, ಟೈಮ್ ಇಲ್ಲ ಈಗ ಏನು ಮಾಡ್ಕೊತ ಕುಂದ್ರತ್ತೆ.
ಹಾಂ, ಟೈಮಿನ ಪ್ರಶ್ನೆ ಏನು ಅವನಿಗೆ? ಇದು ತಿನ್ನೋದ ಅಂತ ಏನು ತಿನ್ನೋದ ನಿನಗ? ಟಮಟೆ
ಟಮಟೆ ಉಳ್ಳಾಗಡ್ಡಿ
ಟಮಟೆ ಉಳ್ಳಾಗಡ್ಡಿ
ಖಾರ ಹಾಕಿ
ಅದು ತಿನ್ನೋದ ಅಂತ ಅವನಿಗೆ. ತತ್ತಿ ಸಾರು ಅದ್ರ ಅದು ಗರಂ ಮಾಡ್ಕೊಲತ್ತೀನಿ. ಅವ್ರಿಬ್ರು ತಂದಿದ್ದು ಇನ್ನ ಒಂದ್ ಸ್ವಲ್ಪ ಸ್ವಲ್ಪ ಹಂಗೆ ಕುಂತದ. ಮತ್ತೆ ಇನ್ನೊಂದ್ ಜರ ರೈಸ್ನು ಅದ, ಎಲ್ಲ ಅದ. ಅದಕ್ಕೆ ನಾ ಏನ್ ಮಾಡತ್ತೇನ್ರಿ, ಸುಮ್ಮ ಒಂದಿಷ್ಟು ಈಗ ಚಪಾತಿ ಲಟಾಸ್ಕೊಂಡ್ಬಿಡ್ಲತ್ತೀನಿ ನೋಡಿ. ಜಾಸ್ತಿ ಏನ್ ಈಗ ಮಾಡಂಗಿಲ್ಲ. ಆಯ್ತು, ಬಿಸಿ ಬಿಸಿ ಚಪಾತಿ ಎಲ್ಲರಿಗೆ ಒಂದ್ ಎರಡು ಲಟಾಸ್ದಲ್ರಿ. ಆಯ್ತು, ಅವನು ಟೊಮೆಟೊ ಉಳ್ಳಾಗಡ್ಡಿ ಮತ್ತು ಪುಡಿ ಖಾರ ಇದು ಚಟ್ನಿ ಮಾಡ್ತೀವಲ್ರಿ ನಮ್ಮ ಕಡೆಗೆ, ಅದೇ ತಿಂತೀನಲ್ಲ ಅಂತ ನಾನು ಅದೇ ತಿಂತೀನಿ. ಚಿಕ್ಕು ಮಿಕ್ಕುಗೋಸ್ಕರ ಒಂದೊಂದು ತತ್ತಿ ಅದ, ಮತ್ತು ಹೆಂಗ ಪಲ್ಯ ಅದ, ಬಿಟ್ಟು ಬಿಡ್ತೀನಿ ರೀ. ಮತ್ತೇನು ಮಾಡ್ಲಿ ರೀ ನಾ, ಹೌದಿಲ್ಲ?
ಹ್ಞೂ
ಈಗ ಅವ್ರ ಜನ ಕ್ವಶನ್ ಆನ್ಸರ್ ಮಾಡ್ಕೊಂಡು ಏನು ನೀವು ಮಾಡ್ಕೋದು ಇಷ್ಟು ನಾ ಬಡ ಬಡ ಮಾಡ್ಕೊಂಡು ಬರ್ಲತ್ತೀನಿ.
ಹಾಂ ಮಾಡಿ ನೋಡ್ರಿ, ಊಟ ನಡೆದ ಈಗ ನಮ್ಮದು ಇಷ್ಟಂತ.
ರೊಟ್ಟಿ ಮಾಡ ಬಿಸಿ ಬಿಸಿ. ಇವತ್ತು ಹೊಸ ಡಿಶ್ ಒಂದು ಮಾಡತ್ತೀವಿ.
ಏನು ಹೊಸ ಡಿಶ್? ಮಸ್ತ್ ಅನ್ನೋದು.
ಚಿಕನ್ ಡಿಶ್.
ಇಲ್ಲಿ ಉಳ್ಳಾಗಡ್ಡಿ, ಟಮಾಟೆ, ಮಸಾಲೆ ಖಾರ ಮತ್ತಂದ್ರೆ ಉಪ್ಪು ಎಲ್ಲ ಇಟ್ಕೊಂಡು ಕುಂತು ಬಿಟ್ಟಿವಿ. ಅವ್ರಿಬ್ಬರಿಗೆ ಮಟರ್ ಪನ್ನೀರ್ ಹಾಕೊಟ್ಟದ, ಸಂತೋಷಗೂ ಎಲ್ಲ ಹಾಕೊಟ್ಟಿನಿ. ನಿನಗೆ ಅದು ಚಂದ ಅನ್ನಿಸ್ತಂದ್ರೆ ಅದು ಊಟ ಮಾಡಿ, ಇದು ಚಂದ ಅನ್ನಿಸ್ತದ ಇದು ಊಟ ಮಾಡಂತ ನೀನು. ಅವನಿಗೆ ಯಾವ ಚಂದ ಅನ್ನಿಸ್ತದ ನನಗ್ರೆ ಅದು ಗೊತ್ತಿಲ್ಲ. ಬೇಕು ನಿಂದು ಪಪ್ಪನ ಗ್ಲಾಸ್ ಕಡೆ ಇಡು ಮಮ್ಮ, ನೀರಿನ ಗ್ಲಾಸ್. ತೊಬ್ಬರೀಗ ಊಟ ಮಾಡಮ್ರಿ. ಚಂದ ಅನಿಸ್ಲತ್ತದ?
ಹ್ಞೂ
ಅಗರ್ಸೆ ಬಾಯಿ ಇದು ಅಲ್ಲತ್ತಿತ್ತಂದ್ರೆ ಅಲ್ಲೇವ ಹಾಯ್ಕೊ, ನಾನು ಹಾಯ್ಕೋತೀನಿ.
ಹ್ಞೂ ಸರಿ.
ಈಗ ನೋಡ್ರಿ, ಈಗ ನಮ್ದು ಊಟದು ಎಲ್ಲ ಇತ್ತು. ಬಟ್ ಈಗ ಒಬ್ಬೊಬ್ಬರು ಒಬ್ಬೊಬ್ಬರು ಹಂಗೆ ಆರಾಮ್ ಮನ್ಯಾಗ ಆರಾಮ್ ತಪ್ಲತ್ತದ ನೋಡ್ರಿ ಎಲ್ಲರಿಗೆ. ಫಸ್ಟ್ ಈಗ ನನ್ಗೈತು, ಚಿಕ್ಕಿಂದೈತು, ಸಂತೋಷನ ಐತು ನೋಡೋದು, ಮೆಕ್ಕ ನೋಡೋದು ಹೆಂಗೆ ಮಕ್ಕೊಂಡದ. ನೀನು ಜ್ವರ ಹೊಂಟವ.
ಈಗ ನಾ ಚಂದ ಇದ್ದೀನಿ ಬರೀ.
ನೀ ಚಂದಿರಪ್ಪ, ನೀ ಚಂದಿರು. ಈಗ ನಾ ಚಿಕ್ಕಿ ಚಂದಾಗಿವಿ, ಸಂತೋಷ ಮಿಕ್ಕು ಇಬ್ರು ಬಿದ್ದಾರ ನೋಡ್ರಿ. ಸೊ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತಿ. ಎಲ್ಲರಿಗೆ ವಿಡಿಯೋ ಇಷ್ಟ ಎಲ್ಲರಿಗೆ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಬೆಲ್ ಐಕನ್ ಪ್ರೆಸ್ ಮಾಡ್ರಿ.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ರೀ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮೂರು ತಮ್ಮೂರು ಅನ್ಕೊಂಡು ಬದಾಗ ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ಸೊ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ.
ನಮ್ಮೋರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಎಲ್ಲರ ಜೀವನ ಏನೇನು ಕಷ್ಟ ಅದಾರ ಎಲ್ಲಾನು ದೂರ ಮಾಡಲಿ.